ಮಾಧ್ಯಮದಲ್ಲೆಲ್ಲ ಇವತ್ತು ಏನು honey trap ಆಗಿದೆ ಕಾಂಗ್ರೆಸ್ಸಿನ ಮಂತ್ರಿ ಮೇಲೆ, ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡಿದ್ದೀವಿ. ಇವತ್ತು ಆ ಹೋರಾಟಕ್ಕೆ ಭಯ ಬಿದ್ದು ನಮ್ಮೆಲ್ಲ ಕೆಲವು ಶಾಸಕರನ್ನ ಅಮಾನತ್ ಮಾಡ್ತೀನಿ ಅಂತೇಳಿ ಕಾಂಗ್ರೆಸ್ ಪಾರ್ಟಿ ತೀರ್ಮಾನ ತೆಗೆದುಕೊಂಡಿರೋ ಅಂತ ಮಾಹಿತಿ ಬಂದಿದೆ. ಅವ್ರಿಗೆ ದಮ್ಮಿದ್ರೆ ನಾನು ಮಾಡ್ಲಿ. MLAಗಳೇನ್ ಮಾಡಿದ್ದಾರೆ? ನಾನು ಹೇಳಿರೋದಕ್ಕೆ MLAಗಳು ಮಾಡಿದ್ದಾರೆ ಅಷ್ಟೇ. ಅವ್ರದ್ದೇನ್ ತಪ್ಪಿದೆ? ಈ ಸರ್ಕಾರಕ್ಕೆ ದಮ್ಮ ಏನಾನ ಇದ್ರೆ ನಾನು ಮಾಡ್ಲಿ. ಅದು ಬಿಟ್ಬಿಟ್ಟು ಶಾಸಕರ ಮೇಲೆ ಇವರ ಪ್ರತಾಪ ತೋರಿಸ್ಕೊಳ್ಳುವಂಥದ್ದು ಸರಿ ಇಲ್ಲ. ನಾವು ಏನೇ ಮಾಡಿದ್ರು ಡೆಮೋಕ್ರಸಿ, ಪ್ರಜಾಪ್ರಭುತ್ವದ ರೀತಿ ಪ್ರಕಾರ ಒಬ್ಬ ಮಂತ್ರಿ ವಿಧಾನಸಭೆ ಒಳಗಡೆ ಬಂದು ತನ್ನ ರಕ್ಷಣೆಗೋಸ್ಕರ ಅಂಗಲಾಚಿ ಕೇಳಿದಾಗ ಅವರ ಮುಖ್ಯಮಂತ್ರಿ ಸ್ಪಂದಿಸಿಲ್ಲ ಅಂದ್ರೆ ವಿರೋಧ ಪಕ್ಷದ ನಾಯಕನಾಗಿ ನಾನು ಸ್ಪಂದಿಸುವಂಥದ್ದು ನನ್ನ ಕರ್ತವ್ಯ ಇದೆ. ನಾನು ಮಾಡಿದ್ದೀನಿ. ನಾನು ಮಾಡ್ಲಿ ಸಸ್ಪೆಂಡ್. ಪಾಪ ನಮ್ಮ MLAಗಳ ಮೇಲೆ ಇವ್ರ ಪೌರುಷ ತೋರಿಸೋ ಅವಶ್ಯಕತೆ ಇಲ್ಲ.